ಹೆಲ್ಪ್ ಮಾಡ್ತೈತೆ ಇದು ಈ ವಯಸ್ಸಿಗೆ ಅಂತ ಖುಷಿ ಪಡಬೇಕಾ? ಹಾಂ, ಏನು ಮಾಡಬೇಕು ನೋಡಿ. ಹ್ಞೂ ನಮ್ಮಿತ್ತು
ನಾನೊಬ್ಬ ಬಂದ್ರು ಬಂದ್ರು ಬಾವ, ಬಂದ್ರು ಬಂದ್ರು ಬಾವ.
ಸರಿ, ಅನ್ನಂಗೆ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತೊಂದು ವಿಡಿಯೋ ವ್ಲಾಗ್ ಏನಪ್ಪ ಅಂದರೆ, ಆಲ್ರೆಡಿ ತಂಬಲ್ಲಿ ನೋಡಿರ್ತೀರ. ಹೌದು, ನನ್ನ ಬಯಕೆಗಳದ್ದು ಒಂದು ಲೀಸ್ಟ್ ಇದೆ. ಅದರಲ್ಲಿ ಇವತ್ತು ಪ್ರೆಸೆಂಟ್ ಏನು ಮಾಡಿಕೊಂಡು ತಿಂತಾಯಿದ್ದೀನಿ ಅನ್ನೋದು ಒಂದು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಮತ್ತು ನನ್ನ ಮಗ ನನಗೆ ಇವಾಗ ನಿಜ ಹೇಳ್ತಾ ಇದ್ದೀನಿ, ಎಷ್ಟು ಹೆಲ್ಪ್ ಮಾಡ್ತಾನೆ ಗೊತ್ತಾ? ನಾವು ಫಸ್ಟ್ ಪ್ರೆಗ್ನೆಂಟ್ ಆಗ್ತೀವಲ್ವ, ಆವಾಗ ನಮ್ಮ ಹಸ್ಬೆಂಡು ತುಂಬಾ ಕೇರ್ ಮಾಡ್ತಾರೆ. ಅವರೇ ಆಲ್ಮೋಸ್ಟು ತಾಯಿ ಥರ ನಮಗೆ ಒಂದು ಸ್ವಲ್ಪ ಸಪೋರ್ಟಿವ್ ಆಗಿ ನೋಡ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಅವರು ಅವರು ನೋಡ್ಕೋತಾರೆ, ಬಟ್ ಅವ್ರಿಗಿಂತ ಹೆಚ್ಚಾಗಿ ನಮ್ಮನ್ನು ಇನ್ನೊಬ್ಬರು ಕೇರ್ ಮಾಡ್ತಾರೆ ಅಂದರೆ ಅದು ನಮ್ಮ ಮಕ್ಕಳಾಗಿರ್ತಾರೆ. ನನಗೆ ಇವಾಗ ಪ್ರೆಸೆಂಟ್ಲಿ ನನ್ನ ಮಗ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾನೆ ಮತ್ತು ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂತ ಈ ವ್ಲಾಗಲ್ಲಿ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಷ್ಟೆಲ್ಲ ಹೆಲ್ಪ್ ಮಾಡ್ತಾನೆ ಅಂತ. ಒಂದೊಂದು ಸಲ ಅವ್ನು ಮಾಡ್ತಾಯಿದ್ರೆ ಮಾಡಿಸ್ಕೋಬೇಕು ಅನ್ನೋದಕ್ಕಿಂತ ಆ ಮಗು ಕೈಲಿ ನಾನು ಮಾಡಿಸ್ಬೇಕಾ ಅಂತ ಅನಿಸುತ್ತೆ. ಕೆಲವೊಂದೊಂದು ಸಲ ನನಗೋಸ್ಕರ ಅವ್ನು ಮಾಡ್ತಾನಲ್ಲ ಈ ವಯಸ್ಸಿಗೆ, ಅದೊಂಥರ ಖುಷಿಯಾಗುತ್ತೆ. ಮುಂದೆ ದೊಡ್ಡವರಾದಮೇಲೆ ಅವರು ನಮ್ಮನ್ನ ನಮಗೆ ಮಾಡ್ತಾರೆ, ಮಾಡಲೇಬೇಕು ಅಂತ ಅಂದ್ಕೊಳ್ಳೋದು ತಪ್ಪು. ಏಕೆಂದರೆ ಇವಾಗಂತೂ ನಿಮಗೆ ಗೊತ್ತು, ಕಾಲಕ್ರಮೇಣ ಜನ್ರೇಷನ್ ಅಂತೂ ತುಂಬಾ ಚೇಂಜ್ ಆಗ್ತಾಯಿದೆ. ನಾವು ನಮಗೋಸ್ಕರ ನಮ್ಮ ಮಕ್ಕಳು ನಮ್ಮನ್ನೇ ನಮಗೆ ಅಡಿಟ್ ಆಗಿರಬೇಕು, ನಮ್ಮನ್ನೇ ಕೇರ್ ಮಾಡಬೇಕು, ನಮ್ಮನ್ನೇ ನೋಡ್ಕೋಬೇಕು ಅಂತ ಅಂದ್ಕೊಳ್ಳೋದು ತಪ್ಪು. ಈ ಟೈಮಲ್ಲಿ ಅವನು ನನ್ನ ಚೆನ್ನಾಗಿ ನೋಡ್ಕೋತಾನೆ, ಸಾಕು ನನಗೆ ಅದೇನೆ. ತುಂಬಾ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾನೆ ಗೊತ್ತಾ. ಮಮ್ಮಿ ನೀವು ಪ್ರೆಗ್ನೆಂಟು, ಮಮ್ಮಿ ನಿಮ್ಮ ಹೊಟ್ಟೆಲಿ ಪಾಪು ಇದೆ, ಪಾಪುನ ಚೆನ್ನಾಗಿ ನೋಡ್ಕೋಬೇಕು, ನೀವು ಟೈಮಿಗೆ ಕರೆಕ್ಟಾಗಿ ಊಟ ಮಾಡಬೇಕು, ನಿದ್ದೆ ಮಾಡಬೇಕು, ಜಾಸ್ತಿ ಓಡಾಡಬೇಡಿ, ಅಲ್ಲಿ ಕೂತ್ಕೋಬೇಡಿ, ಹಿಂಗೆ ಕೂತ್ಕೋಬೇಡಿ, ಆಮೇಲೆ ಒಬ್ಬೊಬ್ಬರೇ ಓಡಾಡಬೇಡಿ, ಆಮೇಲೆ ನಿಮಗೇನಾದರೂ ಬೇಕು ಅಂದರೆ ನಾನು ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡಿಕೊಡ್ತಾನೆ. ಒಂಥರ ಖುಷಿಯಾಗುತ್ತೆ ನಿಜವಾಗ್ಲೂ ಆ ಥರ ಎಲ್ಲ ಕೇಳೋದಕ್ಕೆ ಮಾತುಗಳನ್ನು. Thank you ಕಂದ. ಒಂದು ವೀಡಿಯೋನ ಹಾಕಿರ್ತೀನಿ, ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ನಂದು ಬಯಕೆಗಳು ಅಂದರೆ ಈ ಸಲ ಅಂತೂ ಅಷ್ಟೊಂದೇನಿಲ್ಲ. ಲಾಸ್ಟ್ ಟೈಮಲ್ಲಿ ನನ್ನ ಮಗನದ್ರಲ್ಲಿ ತುಂಬಾ ಹೇಳಿದ್ನೆಲ್ಲ, ತಿನ್ನಬೇಕು ನೋಡಬೇಕು ಆ ಥರ ಎಲ್ಲ ಆಸೆ ಇತ್ತು. ಬಟ್ ಇವಾಗೆಲ್ಲ ಆ ಥರ ಎಲ್ಲ ಏನಿಲ್ಲ. ಬಟ್ಟು ನಾನಂತೂ ನಾನ್ ವೆಜ್ಜಲ್ಲಂತೂ ಮಟನಂತೂ ಮುಟ್ತಾನೂ ಇರಲಿಲ್ಲ. ಅದು ಸ್ಮೆಲ್ ಕಂಡ್ರೂ ನಂಗೆ ಆಗೋದು ಇಲ್ಲ. ಸೊ ಅದರಲ್ಲಿ ಕೈಮನ ಒಂದು ಸಲ ಅಂದರೆ ನನ್ನ ಮಗಂದು ಡೆಲ್ವರಿ ಆದಮೇಲೆ ನಮ್ಮ ಅಕ್ಕ ಅಂದರೆ ಪುಟ್ಟಿ ಅಕ್ಕ ಚಿಕನ್ ಕೈಮಾ ಅಂತ ಹೇಳಿಬಿಟ್ಟು ಮಾಡ್ಕೊಬಂದು ಎರಡು ಸಲ ಕೊಟ್ಟಿದ್ದರು. ಸೊ ಆ ಟೇಸ್ಟು ತಿಂದ್ಬಿಟ್ಟು ಅದು ಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಗಿದ್ದು ನನಗೆ, ಫಸ್ಟ್ ಟೈಮ್ ತಿಂದಾಗ ಚಿಕನ್ ಕೈಮಾ ಅಂತಲೇ ನಾನು ತಿಂದಿದ್ದು. ಎರಡನೇ ಸಲ ತಿಂದಾಗಲೇ ಗೊತ್ತಾಗಿದ್ದು ಅದು ಮಟನ್ ಕೈಮಾ ಅಂತ. ಅದು ನಮ್ಮ ಅತ್ತೆ ಹೇಳಿದಾಗ, ಇದೇನು ಗೊತ್ತಾ ಮಟನ್ ಕೈಮಾ ಅಂತ ಅಂದರು. ಹ್ಞೂ ನಂಗೆ ಬೇಡ ಅಂತಂದೆ. ಏನಿಲ್ಲ ತಿನ್ನು, ಕೈಮಾ ಅಲ್ವಾ ಗೊತ್ತಾಗಲ್ಲ ಅಂದರೆ ಅದು ತುಂಬ ಸ್ಲೈಸಾಗಿ ಕಟ್ ಮಾಡಿ ಅದಕ್ಕೆ ಮಸಾಲೆ ಎಲ್ಲ ರುಬ್ಬಿ ಬೋಂಡ ಥರ ಮಾಡಿರೋದ್ರಿಂದ ನಿಜ ಗೊತ್ತೇ ಆಗೋದಿಲ್ಲ. ನಾವು ನಾನ್ ವೆ ಮಟನ್ನ ತಿಂದಿದವರು ಕೂಡ ಇಷ್ಟಪಟ್ಟು ತಿಂತಾರೆ. ಯಾರು ಮಟನ್ನ ತಿನ್ನಲ್ಲ ಅಂತ ಅಂತಾರೆ ಅವ್ರಿಗೆ ಈ ಥರ ಮಾಡಿಕೊಡೋದ್ರಿಂದ ನಿಜ ಇಷ್ಟಪಟ್ಟು ತಿಂತಾರೆ. ಏಕೆಂದರೆ ನಾನೇ ಅದರ ಸ್ಮೆಲ್ ಕಂಡ್ರೂ ಆಗ್ತಿರಲಿಲ್ಲ, ಮತ್ತು ಅದನ್ನು ನಾನು ತಿಂತಾನೂ ಇರಲಿಲ್ಲ. ನಾನೇ ಇವಾಗ ತಿಂತೀನಿ. ಸ್ಟಾರ್ಟಿಂಗೆಲ್ಲ ಒಂದೊಂದು ಉಂಡೆ ತಿಂತಿದ್ದೆ, ಆಮೇಲೆ ಎರಡೆರಡು. ಇವಾಗ ಬೇಕು ಅಂತ ಅಂದಕ್ಕೆ ಇವತ್ತು ನಮ್ಮಕ್ಕ ಮಾಡಿಕೊಡ್ತಾ ಇದ್ದಾರೆ. ಅದರದ್ದು ರೆಸಿಪಿನೂ ಕೂಡ ನಾನೇ ಹೇಳ್ತಾ ಇದ್ದೀನಿ. ಏಕೆಂದರೆ ಅವರು ಬೇಗ ಬೇಗ ತಂದು ಕೊಡ್ತೀನಿ ಅಂದ್ಬಿಟ್ಟು ಲೇಟಾಗಿ ಬಂದರು, ನಮ್ಮನೇಲೇ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅವರು ಬೇಗ ಬೇಗ ಮಾಡ್ತಾಯಿದ್ರು. ಸೊ ಆದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ವೀಡಿಯೋನ ಕೊನೆ ತನಕ ನೋಡಿ, ನೀವು ಕೂಡ ಮಾಡಿಕೊಂಡು ತಿನ್ನಿ. ಹಾಗೆಯೇ ಇನ್ನೇನೇನು ಬಯಕೆಗಳಿದೆ ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕಿರ್ತೀನಿ, ಒಂದೇ ವ್ಲಾಗಲ್ಲಿ ಹಾಕಿಲ್ಲ. ಸದ್ಯಕ್ಕೆ ಇವತ್ತಿನ ನನ್ನ ಬಯಕೆ ಬಂದು ಮಟನ್ ಕೈಮಾ. ಎಲ್ಲ ಅಂದರು ಆ ಮಟ್ಟು ಮುಕ್ಕರ್ಕ ಉಜ್ಬೇಕಾ ನೀನು? ಹಾಲು ಕಾಯಿಸಿದ್ದೀನಿ ಬಿಸಿ ಬಿಸಿಯಾಗಿ, ಕುಡಿಯೇ. ಹ್ಞೂ ಇತ್ತು
ಹ್ಮ್
ಹಂಗಂದ್ರೆ ಹೊಂಟೋಗ್ಬಿಡುತ್ತೆ. ನೀಟಾಗಿ ತೊಳಿಬೇಕು ಇದು, ನೀಟಾಗಿ ಕೈ ಹಾಕೊಂಡು ತೊಳಿಬೇಕು.
ಮತ್ತೆ ಮತ್ತೆ ತುಳಿರ
ಅಲ್ಲ, ನೀರಲ್ಲೇ ನೀಟಾಗಿ ತೊಳಿಬೇಕು.
ಮತ್ತೆ ತುಳಿ ನೋಡಿ ಹೆಂಗೈತೆ.
ಹ್ಞೂ ಸರಿ. ಎಷ್ಟು ಪಾತ್ರೆ ತೊಳ್ದವನೇ ನನ್ನ ಮಗ ನೋಡಿ, ನನ್ನ ಮಗನ ಎಷ್ಟು ಕೆಲಸ ಮಾಡ್ಕೊಡ್ತಾನೆ ನನಗೆ ಅಲ್ವಾಯ್ತು.
ಮಾ ಇದನ್ನು ವಾಶ್ ಬಂದ್ ಮಾಡ್ಕೊಡಿ.
ನಾನು ನಾನು ಯಾ ಯಾಕೆ ನನಗೆ ನಂಗೆ ಕೆಲಸ ಮಾಡ್ಕೊಡ್ತಾ ಇರೋದು?
ಪ್ರೆಗ್ನೆಂಟ್ ಅಲ್ವಾ?
ಪ್ರೆಗ್ನೆಂಟ್ ಅಂತ. ನಾನು ಪ್ರೆಗ್ನೆಂಟ್ ಆಗಿಲ್ಲ ಅಂದಿದ್ರೆ ನಾನು ಪ್ರೆಗ್ನೆ
ಬಿಡಿ ಏನು. ಹಾ, ಪ್ರೆಗ್ನೆಂಟ್ ಆಗಿಲ್ಲ ಅಂದ್ರೆ ಮಾಡ್ಕೊತಿದ್ದೆ.
ಹ್ಞೂ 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 ಹ್ಞೂ
ಎಲ್ಲ ಕಷ್ಟಪಟ್ಟು ಮಾಡ್ತಿರೋದಿಲ್ಲಿ.
ಅವ್ವ, ಕಷ್ಟಪಟ್ಟು ಮಾಡು ಅಂತ ಯಾರು ಕಂದ ನಿಂಗೆ ಹೇಳಿದ್ದು? ನಾನೇನಾರು
ಆಮೇಲೆ ಆಮೇಲೆ ಒತ್ತಿಗೆ ಸಿಂಕು ತೊಳ್ಕೊತೀನಿ ತೊಳ್ಕೊತೀನಿ ನಿಮಗೆ.
ನಾನೇನಾರು ಹೇಳದ್ ನಿಂಗೆ ನಂಗೆ ಪಾತ್ರೆ ತೊಳ್ಕೊಡು ಅಂತ? ಬಿಚ್ಚು.
ಕೊಡಿ
ಹ್ಞೂ, ನಾನೇನಾರು ಹೇಳದ್ನ ನಿಂಗೆ?
ಕೊಡಮ್ಮ, ತೊಳ್ಕೊಡಿ.
ಇದು ಕಷ್ಟಪಟ್ಕೊಂಡು ನಂಗೆ ತೊಳ್ಕೊಡು ಅಂತ ಕೇಳಿದ್ನ ನಾನು? ಹ್ಞೂ
ಮಾಡ್ಕೊತೀನಿ ಬಿಡಿ. ಪ್ರೆಗ್ನೆನ್ಸಿದ
ಸರಿ ಮ್ಯಾಟ್ ಬಿಡು, ಇಲ್ಲೆಲ್ಲ ನೀರಾಗೈತೆ, ಒರೆಸ್ತೀನಿ.
ಹಾಂ ಇರಿ ಬಿಡಮ್ಮ, ನಾನು ಓಡಿಸ್ತೀನಿ.
ಜಾರ್ ಗೀರ್ ಬಿದ್ದುಬಿಟ್ಟವು.
ಹೋಗಿ ಹೋಗಿ, ಆಯ್ತು, ಹೋಗಿ ಹೋಗಿ ತಗೊಳ್ಳಿದ್ದೀನಿ. ನಾನು ಓಡಿಸ್ಕೊ.
ಇದು ದೊಡ್ಡವನಾದ್ಮೇಲೆ ನಂಗೆ ಇದೇ ಥರ ಹೆಲ್ಪ್ ಮಾಡ್ತೀಯ ನೀನು?
ಹಾಂ ಹ್ಞೂ
ಅಯ್ಯೋ ಹೋಗು ಮಮ್ಮಿ, ಅದೆಷ್ಟು ಸಲ ಹೇಳ್ತೀಯಾ ಅಂತೀಯಾ?
ಇಲ್ಲ ಅನ್ನಲ್ಲ, ಮಾಡ್ಕೋತೀನಿ.
ಮತ್ತೆ
ನೀವು ಎಲ್ಲಾದ್ರು ನಿಮ್ಮ ಫ್ರೆಂಡ್ ಪಾರ್ಟ್ ಪಾರ್ಟಿ ಹೋಗ್ತೀರಲ್ಲ, ಆ ನಿಮ್ಮ ಫ್ರೆಂಡ್ ಜೊತೆ ಅದೆಲ್ಲೋ ದೇವಸ್ಥಾನ ಗೀಸ್ಥಾನಕ್ಕೆ ಹೋಗ್ತೀರಲ್ಲ, ಆಗ ಕೆಲ್ಸದಿಂದ ಬರ್ತೀನಲ್ಲ, ಎಲ್ಲ ತೊಳ್ದು ಮಡಗಿ ಕೆಲಸ ಆ ಫ್ರೆಂಡ್ ಜೊತೆ ನಾನು ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀನಿ, ಎಲ್ಲ ತೊಳೆದು ಮಡಗಿ.
ಹ್ಞೂ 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 ತೊಳೆದು ಮಡ್ಬಿಟ್ಟೈತಿಯಾ?
ಹ್ಞೂ ನಾನು ಇನ್ನೊಂದು ಪಾತ್ರೆ.
ಆಯಿತು, ನೋಡ್ತೀನಿ, ನೀನು ಮಾಡಿಕೊಡ್ದೆ ಇರು.
ಹ್ಞೂ ಹ್ಞೂ ನೀವು ದೇ ನೀವು ದೇ ನಿಮ್ಮ ಫ್ರೆಂಡ್ ಜೊತೆ ದೇವಸ್ಥಾನದಿಂದ ಬರ್ತೀರಲ್ಲ, ಆಗ ಅಡುಗೆ ಮನೆಯಿಂದ ಚೆಕ್ ಮಾಡ್ತೀರಾ?
ಹ್ಞೂ ಹ್ಞೂ
ಆಯ್ತಮ್ಮ.
ಅಯ್ಯಪ್ಪ, ನನ್ನ ಮಗ ಸಾಕಾಗದ, ಏನು ಮಾಡಿದಾನೋ ಏನು ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತೀನಿ.
ಹ್ಞೂ ಹ್ಞೂ
ಆಗ ನೀನು ತೊಳೆದು ಗಿಳ್ದು ಇಟ್ಟಿದ್ರೆ ನನಗೆ
ಹ್ಞೂ ಹ್ಞೂ ನನಗೆ ಒಂದು ಒಂದು ಲಕ್ಷ ಕೊಡ್ತೀರ ಅದು.
ಒಂದು ಲಕ್ಷ ಕೊಡಬೇಕಾ ನಿನಗೆ?
ಹ್ಞೂ ಕೆಲಸ ಮಾಡ್ತೀನಿ, ಕೆಲಸ ಮಾಡ್ಬಿಟ್ಟು ಹೋಗಿದ್ರೆ.
ಹಾಗಾದ್ರೆ ನಾನೇ ನಿನ್ನ ಮನೆ ಕೆಲಸ ಎಲ್ಲ ಮಾಡ್ತೀನಲ್ಲ, ಹಂಗೆ ಒಂದು ಲಕ್ಷ ಕೊಡ್ತೀರಾ?
ಹ್ಞೂ
ಹ್ಞೂ ಇದು ನೀನು ಆಲ್ರೆಡಿ ಇದು ಸಿಂಕೆಲ್ಲ ಯಾಕೆ ಉಜ್ಜುತ್ತಾ ಇದೆಯಾ ಇದು ನೀನು?
ತೊಳ್ಕೊತಿದ್ದಿದ್ ಬಿಡಮ್ಮ.
ನಂಗೆ ಬೈತಾರೆ, ನೀನೇ ಆ ಹುಡ್ಗನ್ಗೆ ಹೇಳ್ಬಿಟ್ಟು ಮಾಡಿಸ್ತಾ ಇರೋದು ಅಂತ ನನ್ನ ಫ್ರೆಂಡ್ಸು.
ಯಾರು? ಏ ಆ ರಮ್ಮ ಪ್ರೆಗ್ನೆಂಟ್ ಅಲ್ವಾ, ಆ ಮಕ್ಕ ಎಷ್ಟು ಚೆನ್ನಾಗಿ ಮಾಡ್ಕೋತಾವನೆ ಅಂತ ಅದಕ್ಕೆ ನಮ್ಮ ಅಮ್ಮಂಗೋಸ್ಕರ ಮಾಡ್ತೀನಿ.
ಹ್ಞೂ ಹ್ಞೂ ಸಾಕು ಬಿಡವ್ವ, ಉಜ್ಜಿದ್ದೀನಿ ನಾನುವೇ.
ಈ ಡೈಲಿ ನಾನು ಅಯ್ಯ ಸೋಪಿ ಕಲಿ
ಹೆಲ್ಪ್ ಮಾಡ್ತೈತೆ ಇದು ಈ ವಯಸ್ಸಿಗೆ ಅಂತ ಖುಷಿ ಪಡ್ಬೇಕಾ? ಹಾಂ, ಏನು ಮಾಡಬೇಕು ಹೇಳಿ? ಹ್ಞೂ ನಮ್ಮಿತ್ತು
ಅವ
ಬೇಡ ಅಂದ್ರು ನೋಡಿ ಹೆಂಗ್ ಉಜ್ಜುತ್ತ ಕೂತಾನೆ. ಇತ್ತು ಬಾಯಿತು ಸಾಕು.
ಇವೆಲ್ಲ ಕೆಲಸ ಮುಗ್ದಾದ್ಮೇಲೆ ನಾನು ಬರೋದು. ಈ ಕೆಲಸ ಮುಗಿಯೋಗಂತೂ ನಾನು ಬರೋದೇ ಇಲ್ಲ ಎಲ್ಗೂ.
ಅಲ್ಲಿ ತನಕ ಬರಲ್ವಾ?
ಯಾರು ಕೂಗ್ತಾರೋ ಅದ್ ಪಕ್ಕ ಬರೋದೇ ಇಲ್ಲ.
ನಿಮ್ಮಪ್ಪ ಬಂತು
ಹಂಗ ನಮ್ಮಪ್ಪ ನಮ್ಮಪ್ಪ ಬರತ್ತಲ್ಲ, ನಮ್ಮ ನಮ್ಮಪ್ಪ ಅಂದ್ಮೇಲೆ ನಮ್ಮಪ್ಪನ ಮುಂದೆನ ತರ್ಕೋತೀನಿ.
ನೋಡೋಣ ಇರು, ನಿಮ್ಮಪ್ಪ ಏನಂತಾನೆ ಅಂತ. ಆಯಿತಾ? ನಿಮ್ಮಪ್ಪ ಏನನ್ನುತ್ತೆ ಅಂತ ನೋಡೋಣ.
ವಾ, ನೀವೇ ಹೇಳ್ಬಿಡ್ರಿ, ಇದು ನನ್ನ ಪ್ರೆಗ್ನೆಂಟ್ ಅಲ್ವಾ ಅಡಿಗೆ. ಏ ನನ್ ಇದು ಎಷ್ಟು ಕಷ್ಟಪಟ್ಟು ಮಾಡೋನೆ, ಪಾತ್ರೆನೂ ಅನ್ನೇ ತೊಳ್ಕುತ್ತಂತೇಳಿ.
ಹ್ಞೂ ಆಯಿತು. ರೀ ಅಂತ ಬೇರೆ ಕರಿಬೇಕಾ ನಿಮ್ಮಪ್ಪನ ನಾನು?
ಇದಂದ್ರೆ ಚಿನ್ನು ಚಿನ್ನು ಅಂತ.
ಚಿನ್ನು ಚಿನ್ನು ಅಂತ ಕರಿಬೇಕಾ?
ಏಯ್, ನಾನೇ ತೊಳ್ಕೋತ್ನಲ್ಲಪ್ಪ.
ನೋಡ್ರಕಿ, ಅಷ್ಟು ಪಾತ್ರೆ ತೊಳ್ಕೊಟ್ಟವನೆ, ಸಿಂಗ್ ತೊಳಿದವನೆ ನಿನ್ನ ಮಗ. ಹೇಳು
ನನ್ನ ಮಗ ಬಿಡು, ನಾವೆಲ್ಲ ಹೆಂಗೆ ಈಗ ಕೇಳಬೇಕು.
ನೋಡಲಿ ಹಂಗಾಕ ಉಜ್ಜತೈತೆ. ಸಾಕು ಇಳಿಸುರಕಿ, ಹೇಳಿದ್ರೆ ಕೇಳ್ತಲ್ಲ.
ಬಾಯ್ತು ಸಾಕು.
ಹೋಗಪ್ಪ, ಈ ಕೆಲಸ ಮುಗಿಯಗಂತೂ ನಾನು ಎಲ್ಗೂ ಬರೋದಿಲ್ಲ ಈ ಕೆಲಸ.
ಏಯ್, ಮುಚ್ಕೊಂಡು ಬಾಯಲ್ಲಿ ನಾಯಿ ನನ್ನ ಮಗನೇ.
ನಮ್ ಇದು ನಮ್ಮ ಮಮ್ಮಿ, ಇದು ನಮ್ಮಪ್ಪ, ಇದು ನಮ್ಮಪ್ಪ.
ಸ್ವಲ್ಪ ಬೇಕಾ?
ಆಮೇಲೆ ಕುಂತಾರಲ್ಲ ಬಾವ ತರ. ಆಮೇಲೆ ಫ್ರೆಂಡ್ಸ್, ನಾನೊಬ್ಬ ಬಂದ್ರು ಬಂದ್ರು ಬಾವ, ಬಂದ್ರು ಬಂದ್ರು ಬಾ.
ಟಾರ್ಚ್ ಆನ್ ಮಾಡು.
ನಾ ನಮ್ಮಪ್ಪ ಒಬ್ರು ಬಂದ್ರು ಬಂದ್ರು ಬಾವ. ಆಮೇಲೆ ಇದು ನಮ್ಮ ಪುತ್ತಿ ಹತ್ತಾರಲ್ಲ ಆರು ಗಂಟೆನೂ ಒಂದು ಬಾವ. ಆಮೇಲೆ ನಾನು ಒಂದು ಬಾ ಬಂದ್ರು ಬಂದ್ರು ಬಾವ, ಮೂರು ಜನನ ಬಾವ. ಆಮೇಲೆ ಇನ್ನೊಬ್ರು ತೋರಿಸ್ತೀನಿ ಬನ್ನಿ ಫ್ರೆಂಡ್. ಹೈ ಫ್ರೆಂಡ್ಸ್, ನಾವು ನಮ್ಮ ತಾತ ಇಲ್ಲೇ ಇದ್ರು ಎತ್ತಿಲ್ಗೂ ಅಂತ. ಆಮೇಲೆ ಅಲ್ಲಿ ಫ್ರೆಂಡ್ಸ್ ಎಲ್ಲ ಕತ್ ಬತ್ತೈಕೆ ಅವರೇ ನಮ್ಮ ತಾತ.
ಮೊದಲಿಗೆ ಮಟನ್ ಕೈಮಾ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತಿಳಿಸ್ತಾ ಹೋಗ್ತೀನಿ. ಫಸ್ಟು ಅರ್ಧ ಕೆ ಜಿ ಮಟನ್ನ ಕೈಮಾನ ತರಿಸಿದ್ದೀವಿ. ಅದಾದ ಮೇಲೆ ಅದಕ್ಕೆ ಏನೇನು ಬೇಕು ಅಂತ ಅಂದರೆ ಕಾಯಿ ಬೇಕು. ಕಾಯಿಲಿ ನಾವು ಮಸಾಲೆ ಜಾಸ್ತಿ ಹಾಕಿದ್ರೆ ಮಸಾಲೆನೇ ಸಿಗುತ್ತೆ ಅಂತ ಹೇಳಿ ಅಕ್ಕ ಮಸಾಲೆನ ಕಮ್ಮಿನ ಹಾಕಿದ್ದಾರೆ. ಸೊ ನಾವು ಇಲ್ಲಿ ಮಟನ್ನ ತರಿಸಿಲ್ಲ, ಅಂದರೆ ಸಪ್ರೇಟಾಗಿ ಮಟನ್ ಜೊತೆಗೂ ಮಾಡ್ಬೋದು, ಇಲ್ಲ ಅಂತಂದರೆ ಹಿತಕ್ಕೆ ಬೇಳೆ ಸಾಂಬಾರಲ್ಲಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊ ಕೈಮಾ ಜೊತೆ ಒಂದು ತ್ರೀ ಪೀಸಷ್ಟು ಮೂಳೆ, ಅಂದರೆ ಮಟನ್ ಪೀಸು ಮತ್ತು ಚರ್ಬಿನ ಕೊಟ್ಟಿದ್ದರು. ಅದೇ ಸಾಕು, ಏಕೆಂದರೆ ನಾನು ಮಟನ್ ತಿನ್ನಲ್ಲ. ಸೊ ಹಾಗಾಗಿ ಕೈಮಾ ಥರ ಮಾಡೋದ್ರಿಂದ ತಿಂತಾಯಿರೋದು. ಹಂಗೆ ಸಾಂಬಾರನ್ನ ಮಸಾಲೆ ಸಾಂಬಾರು ರೀತಿ ಮಾಡಿಕೊಡ್ತೀನಿ ಅಂತ ಹೇಳಿ ಫಸ್ಟು ಸಾಂಬಾರಿಗೆ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಅರಿಶಿಣ, ಹಾಗೆಯೇ ಸಾಂಬಾರು ಪೌಡರ್ನ ಹಾಕಿ ರುಬ್ಕೊಂಡಿದ್ದೀವಿ. ಹಾಗೆ ಇನ್ನೊಂದು ಚಿಕ್ಕ ಜಾರಲ್ಲಿ ಕಡಲೆನ ಪುಡಿ ಮಾಡ್ಕೋಬೇಕು. ಡೈರೆಕ್ಟು ಪುಡಿ ಬರುತ್ತಲ್ಲ, ಅದನ್ನು ಯೂಸ್ ಮಾಡಬಾರ್ದು. ಕಡಲೆಲಿ ಪುಡಿ ಮಾಡಿಕೊಂಡು ಅದಾದಮೇಲೆ ಕೈಮಾ ಕಟ್ ಮಾಡಿಸ್ಕೊಬಂದಿರ್ತೀವಿ ಅಲ್ವಾ, ಅದನ್ನು ಮತ್ತೆ ಇನ್ನೊಂದು ಸಲ ಮಿಕ್ಸಿಲಿ ರುಬ್ಕೋಬೇಕು. ಹಾಗೆಯೇ ಅದಕ್ಕೂ ಕೂಡ ಸಾಂಬಾರು ಪೌಡರು, ಸ್ವಲ್ಪ ಅರಿಶಿಣ, ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನೂ ನೀರು ಹಾಕ್ದೇ ರುಬ್ಕೋಬೇಕು. ನೀರು ಹಾ ಇದಕ್ಕೆ ಉಂಡೆ ಕಟ್ಟಬೇಕಾದ್ರೆ ನೀರನ್ನು ಆ್ಯಡ್ ಮಾಡಬಾರ್ದು, ಏಕೆಂದರೆ ಅದು ಉಂಡೆ ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ಹಾಗಾಗಿ ರುಬ್ಬೋವಾಗ ಮಸಾಲೆಗೆ ನೀರನ್ನು ಆ್ಯಡ್ ಮಾಡಿಲ್ಲ. ಮತ್ತು ಇವಾಗ ಉಂಡೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಕಡಲೆ ಪೌಡ್ರು ಮತ್ತು ಕೈಮಾ ಹಾಕ್ಕೋಬೇಕು, ಮತ್ತು ಸಾಂಬಾರು ಪೌಡರು, ಹಾಗೆಯೇ ಒಂಚೂರು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೊಟ್ಟೆ, ಮತ್ತು ನಾವು ರುಬ್ಬಿರೋ ಅಂಥ ಮಸಾಲೆ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಥರ ನೀರನ್ನು ಕೂಡ ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು. ಇದೇ ಥರನೇ ನೀಟಾಗಿ ಯಾ ಮಸಾಲೆ ಎಲ್ಲ ಮಾಂಸಕ್ಕೆ ಹಿಡಿಬೇಕಲ್ವ, ಸೊ ಹಾಗಾಗಿ ನೀಟಾಗಿ ನಮ್ಮಕ್ಕ ಅದನ್ನು ಕಲಿಸ್ಕೊತಾ ಇದ್ದಾರೆ. ಸಾರಿ, ನಾನು ಇಲ್ಲಿ ಮತ್ತೆ ಅರಿಶಿನ ಹೇಳಿದೆ. ನಾವು ಆಲ್ರೆಡಿ ರುಬ್ಬೋದಕ್ಕೆ ಹಾಕಿರ್ತೀವಿ ಅಲ್ವಾ, ಮತ್ತೆ ಕಲಸೋವಾಗ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನೀವೇನಾದರೂ ರುಬ್ಬೋದಕ್ಕೆ ಹಾಕ್ಕೊಂಡಿಲ್ಲ ಅಂತಂದರೆ ಖಾರದ ಪುಡಿ ಹಾಕ್ತೀರಲ್ಲ, ಆವಾಗ ಅರಿಶಿಣನ ಆ್ಯಡ್ ಮಾಡ್ಕೋಬೋದು. ನಿಜ ಯಾರು ನಾನ್ ವೆಜ್ಜಲ್ಲಿ ಅದರಲ್ಲೂ ತುಂಬ ಜನ ಮಟನ್ನ ಯಾರೂ ಕೂಡ ಇಷ್ಟಪಡಲ್ಲ. ಅದರಲ್ಲೂ ಹೆಣ್ಮಕ್ಳಂತೂ ಇಷ್ಟನೇ ಪಡಲ್ಲ. ಜಾಸ್ತಿ ಹೆಣ್ಮಕ್ಳು ಇಷ್ಟಪಡೋದು ಚಿಕನ್ನೇ. ಯಾರೆಲ್ಲ ತಿನ್ನಲ್ಲ ಅವ್ರಿಗೆ ಈ ಥರ ಒಂದು ಮಾಡಿಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಏಕೆಂದರೆ ಇದು ತುಂಬಾ ಸ್ಲೈಸಾಗಿ ಕಟ್ ಮಾಡಿರೋದ್ರಿಂದ ಅದು ಮಟನ್ ಅನ್ನೋದು ನಿಜ ಗೊತ್ತೇ ಆಗಲ್ಲ. ಆಮೇಲೆ ಮಸಾಲೆ ಎಲ್ಲ ತುಂಬಾ ಮಿಕ್ಸ್ ಮಾಡಿರ್ತಾರೆ ಅಲ್ವಾ, ಸೊ ಹಾಗಾಗಿ ಅದು ಬೋಂಡ ಥರ ಇರೋದ್ರಿಂದ ಅದು ಮಟನು ಅನ್ನೋ ಥರನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ತಿನ್ನಲ್ಲ ಅವ್ರಿಗೆ ಈ ಥರ ಮಾಡಿಕೊಡೋದ್ರಿಂದ ಅವರು ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರು ನಮ್ಮಕ್ಕ. ಇವಾಗ ಸಾಂಬಾರಿಗೆ ಅಂತ ರೆಡಿ ಮಾಡಿದ್ರಲ್ಲ ಮಸಾಲೆನ, ಅದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ಇವಾಗ ಸಾಂಬಾರಿಗೆ ಅಂತ ರುಬ್ಕೋತಾ ಇದ್ದಾರೆ.
ಇವಾಗ ಫೈನಲಿ ಮಸಾಲೆ ಎಲ್ಲ ರುಬ್ಬಿ ಎಲ್ಲದನ್ನು ರೆಡಿ ಮಾಡಿಟ್ಕೊಂಡಾಯಿತು. ಇವಾಗ ಸ್ಟವ್ ಹಚ್ಚಿ ಒಂದು ಪಾತ್ರೆನ ಇಟ್ಟು ಆ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿದ್ರು. ಆ ಎಣ್ಣೆ ಕಾದ ನಂತರ ಒಂದೆರಡು ಪೀಸ್ನ ಕೊಟ್ಟಿದ್ರಲ್ವ, ಅದನ್ನು ಒಗ್ಗರಣೆಗೆ ಹಾಕೋತಾ ಇರೋದು. ಆ್ಯಕ್ಚುಲಿ ನೀವೇನಾದರೂ ಹಿತ್ತಕ್ಕೆ ಬೇಳೆ ಸಾಂಬಾರಲ್ಲಿ ಮಾಡಿಕೊಂಡ್ರೆ ಮಾಮೂಲಿ ಹಿತ್ತಕ್ಕೆ ಬೇಳೆ ಸಾಂಬಾರು ಮಾಡಿ ಲಾಸ್ಟಲ್ಲಿ ಅದು ಸಾಂಬಾರು ಕುದೀತಾ ಇರುತ್ತಲ್ಲ, ಆವಾಗ ಉಂಡೆಗಳನ್ನ ಬಿಡಿ. ಹಾಗೆಯೇ ನೀವು ಮಟನ್ ಸಾಂಬಾರಲ್ಲೂ ಕೂಡ ಮಾಡ್ಕೋಬೋದು. ಬಟ್ ಇಲ್ಲಿ ನಾನು ಮಟನ್ನು ಜಾಸ್ತಿ ತಿನ್ನೋದಿಲ್ಲ, ಸೊ ಹಾಗಾಗಿ ಹಾಗೆಯೇ ಮಸಾಲೆ ಸಾಂಬಾರಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಿದ್ದು. ಮೊನ್ನೆ ತಾನೇ ನಾನು ಹಿತ್ತಿಗೆ ಬೇಳೆ ಸಾಂಬಾರು ಮಾಡ್ಕೊಬಿಟ್ಟಿದ್ದೆ. ಸೊ ಅದೇ ಇದ್ದಿದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಆಯಿತು ಬಿಡು, ಹಾಗೆ ಮಸಾಲೆ ರುಬ್ಬಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು, ಹೇಗಿದ್ರು ಎರಡು ಪೀಸ್ ಇತ್ತಲ್ಲ ಅದನ್ನು ಒಗ್ಗರಣೆಗೆ ಹಾಕಿ ಹಾಗೆಯೇ ಮಸಾಲೆನ ಹಾಕಿ ಸಾಂಬಾರನ್ನ ರೆಡಿ ಮಾಡಿದ್ರು. ಇದು ಸೇಮು ಮೊಟ್ಟೆ ಸಾಂಬಾರು ಬರುತ್ತಲ್ಲ ಅದೇ ಥರನೇ ಇತ್ತು. ಆ್ಯಕ್ಚುಲಿ ತಿನ್ನಲ್ವಲ್ಲ ಅವ್ರುಗಳಿಗೆ ಹಿತ್ತಕ್ಕೆ ಬೇಳೆ ಸಾಂಬಾರಲ್ಲಿ ಮಾಡಿಕೊಡಿ, ಆವಾಗ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಹಾಗೆಯೇ ಸಾಂಬಾರು ಕೂಡ ಒಂದು ಕಡೆ ರೆಡಿ ಆಗ್ತಾಯಿತ್ತು. ಅಕ್ಕ ಅಂತೂ ಫುಲ್ ಫಾಸ್ಟಾಗಿ ಅಡುಗೆ ಮಾಡ್ತಾಯಿದ್ರು. ಅವ್ರಿಗಂತೂ ಕೈ ಎಷ್ಟು ಸ್ಪೀಡಾಗಿ ಓಡ್ತಾ ಇರುತ್ತೆ ಗೊತ್ತಾ. ಹಾಗೆಯೇ ನಮ್ಮ ವಿಜಿನೂ ಕೂಡ, ಅಂದರೆ ಇವರಂತೂ ಅಡುಗೆ ಕೆಲ್ಸಕ್ಕೆ ಹೋಗೋದ್ರಿಂದ ಬೇಗ ಬೇಗನೆ ಮಾಡಿಬಿಡ್ತಾರೆ. ನಾವು ದಿನ ಮನೇಲಿ ಅಡುಗೆ ಮಾಡಿದ್ರು ಕೂಡ ಇಷ್ಟು ಫಾಸ್ಟಾಗಂತೂ ಮಾಡಲ್ಲ, ಬೇಗ ಬೇಗನೆ ಫಾಸ್ಟಾಗಿ ಎಲ್ಲನೂ ಹಚ್ಕೊಂಡು ನೀಟಾಗಿ ಮಸಾಲೆ ಎಲ್ಲ ರುಬ್ಕೊಂಡು ಎಲ್ಲ ಒಗ್ಗರಣೆನೇ ಹಾಕಿ ಎಲ್ಲ ಹಾಗೇ ಹೋಯ್ತು ನೋಡಿ. ಫೈನಲಿ ಸಾಂಬಾರು ರೆಡಿಯಾಗೋ ಟೈಮ್ ಆಯಿತು. ಇನ್ನೇನದು ಕುದಿಬೇಕು. ಉರಿನ ಜಾಸ್ತಿ ಮಾಡಿ ಒಂದು ಪ್ಲೇಟಲ್ಲಿ ಮುಚ್ಚಿಟ್ಬಿಟ್ರು. ಹಾಗೆಯೇ ಒಂದು ಸೈಡು ಮೊಟ್ಟೆನ ಬೇಯೋಕ್ಕಿಟ್ವಿ, ಯಾಕೆಂದರೆ ನನ್ನ ಮಗನಿಗೆ ಮೊಟ್ಟೆ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ವೈಟ್ ಕಲರ್ ಮಾತ್ರನೇ ಅವ್ನು ತಿನ್ನೋದು, ಎಲ್ಲೋ ಪಾರ್ಟ್ಸ್ ತಿನ್ನಲ್ಲ. ಸರಿ ಆಯಿತು ಅಂದ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ರುಚಿ ಹಾಕ್ಬಿಟ್ಟು ಒಂದು ಕಡೆ ಮೊಟ್ಟೆ ಬೇಯೋಕ್ಕಿಟ್ಬಿಟ್ಟು ಅಕ್ಕ ಏನು ಮಾಡಿದ್ರು ಅಂದರೆ ನೆಕ್ಸ್ಟು ಉಂಡೆನ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದರು. ಇವಾಗ ಸಾಂಬಾರು ಕುದಿಯೋ ಅಷ್ಟರಲ್ಲಿ ಉಂಡೆನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪ್ಲೇಟ್ಗೆ ಉಂಡೆನ ಕಟ್ಟಿ ಇಡ್ತಾ ಇದ್ದಾರೆ. ತುಂಬ ಸಣ್ಣ ಆದರೂ ಚೆನ್ನಾಗಿರಲ್ಲ, ದಪ್ಪ ಆದ್ರೂ ಒಂಥರ ದಪ್ಪ ದಪ್ಪಕ್ಕಿರುತ್ತೆ ಅಂತ ಹೇಳ್ಬಿಟ್ಟು ಮೀಡಿಯಮ್ ಸೈಜಲ್ಲಿ ಕಟ್ತಾ ಇದ್ದಾರೆ. ಆ್ಯಕ್ಚುಲಿ ಮಸಾಲೆ ಕಮ್ಮಿ ಇರೋದ್ರಿಂದ ಪೀಸಸ್ಸು ಬಾಯಿಗೆ ಸಿಗುತ್ತೆ. ಮಸಾಲೆ ಜಾಸ್ತಿ ಆದರೆ ಮಸಾಲೆ ಮಸಾಲೆ ಥರನೇ ಇರುತ್ತೆ. ಬಟ್ ಯಾರು ತಿನ್ನಲ್ಲ, ಅವ್ರಿಗೆ ಜಾಸ್ತಿ ಮಸಾಲೆ ಹಾಕಿ ಮಾಡಿಕೊಡೋದ್ರಿಂದ ಆಮೇಲೆ ಅವರು ತಿನ್ನೋಕೆ ರೂಢಿ ಆದಾಗ ಈ ಥರ ಕಮ್ಮಿ ಕ್ವಾಂಟಿಟಿಲಿ ಮಸಾಲೆನ ಹಾಕ್ಕೋಬೇಕು.
ಇವಾಗ ಒಂದಷ್ಟು ಉಂಡೆನ, ಅಂದರೆ ಎಷ್ಟಿದೆ ಅಷ್ಟನ್ನು ಉಂಡೆನ ಕಟ್ಕೊಂಡ್ರು. ಸಾಂಬಾರು ಒಳಗಡೆನೆ ಇವಾಗಲೇ ಬಿಡಬಾರ್ದು, ಏಕೆಂದರೆ ಸಾಂಬಾರು ಚೆನ್ನಾಗಿ ಕುದ್ದು ಸಾಂಬಾರು ಪರ್ಫೆಕ್ಟಾಗಿ ರೆಡಿ ಆಯಿತು ಅಂತ ಆದಾಗ ಮಾತ್ರ ಉಂಡೆನ ಬಿಡಬೇಕು. ಇವಾಗ ಕುದೀತಾ ಇತ್ತು ಸಾಂಬಾರು. ಆವಾಗ ಚರ್ಬಿ ಕೊಟ್ಟಿದ್ರಲ್ವ, ಅದನ್ನು ನೀಟಾಗಿ ವಾಶ್ ಮಾಡಿ ಅದನ್ನು ಕೂಡ ಹಾಕಿದ್ರು. ಈಗ ಎರಡೂ ಕುದ್ದು ಚೆನ್ನಾಗಿ ಸಾಂಬಾರು ರೆಡಿಯಾಗೋ ತನಕ ಆಮೇಲೆ ಉಂಡೆಗಳನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ರು. ನಾವೇನಾದರೂ ಈರುಳ್ಳಿ ಏನಾದರೂ ಆ್ಯಡ್ ಮಾಡಿದ್ರೆ ಕೈಮಗಳೆಲ್ಲ ನಿಜ ಒಡೆದೋಗ್ಬಿಡುತ್ತೆ. ಹಾಗೆಯೇ ಇದನ್ನು ವಡೆ ಥರ ಕೂಡ ಮಾಡ್ಬೋದು. ಅಂದರೆ ಉಂಡೆ ಮಾ ಕಟ್ಟಿರೋದ್ರ ಬದಲು ಅದನ್ನು ಸ್ವಲ್ಪ ಸರ್ಕಲ್ ಶೇಪ್ ರೀತಿ ಮಾಡಿಬಿಟ್ಟು ಎಣ್ಣೆಲಿ ಫ್ರೈ ಮಾಡಿದ್ರೆ ಅದು ವಡೆ ಥರ ಕೂಡ ಆಗುತ್ತೆ. ಹಾಗೆ ಹೇಳಿದ್ರು, ಆ ಥರನೂ ಮಾಡ್ಬೋದು, ಮಾಡಿಕೊಡ್ತೀನಿ, ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡು, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಓಕೆ ಓಕೆ ಆಯಿತು, ಮಾಡಿ ನೋಡೋಣ, ಇದು ಈ ಸಲ ಫಸ್ಟು ಟೇಸ್ಟ್ ಮಾಡ್ತಾ ಇರೋದು ಅಂತ ಹೇಳಿದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಜಾಸ್ತಿ ಬೇಡ ಅಂತ ಹೇಳಿ ಎಲ್ಲನೂ ಸಾಂಬಾರು ಆಲ್ಮೋಸ್ಟು ರೆಡಿಯಾಗಿತ್ತು. ಸಾಂಬಾರು ಸಾಂಬಾರು ಒಳಗಡೆ ಒಂದಷ್ಟು ಉಂಡೆನ ಹಾಕಿದ್ರು. ನಾನು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಒಂದು ಫೈವ್ ಪೀಸಷ್ಟು ಮಾಡಿಕೊಡಿ ಸಾಕು ಅಂತ ಹೇಳಿದೆ. ಒಂದು ಐದು ಅಥವಾ ಆರೇನೋ ಅವರು ವಡೆ ಥರ ಮಾಡಿಕೊಟ್ರು. ಆಮೇಲೆ ಅನ್ನಿಸ್ತು ಈ ಕೈಮಾ ಸಾಂಬಾರಿಗಿಂತ ಈ ಇದೇ ಚೆನ್ನಾಗಿರುತ್ತೆ ಅಂತ. ನಿಜ, ಈಗ ನಾವು ಕಬಾಬು ಬೋಂಡ ತಿಂತೀವಲ್ಲ, ಅದೇ ಥರನೇ ಟೇಸ್ಟ್ ಇರುತ್ತೆ. ತುಂಬಾ ಇಷ್ಟ ಆಯಿತು ನನಗಂತೂ. ಹಾಗೆಯೇ ನೀವೇನಾದರೂ ಹಸಿ ವಾಸನೆ ಹೋಗಬೇಕು ಅಂತಂದರೆ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕಿ ಅಲ್ಲಿಗೆ ಕೈಮಾ ಉಂಡನ್ನು ಸ್ವಲ್ಪ ರೋಸ್ಟ್ ಥರ ಮಾಡಿಬಿಟ್ಟು ಆಮೇಲೂ ಕೂಡ ಅದನ್ನು ತೆಗೆದು ಸಾಂಬಾರು ಒಳಗಡೆ ಹಾಕೊಂಡ್ರೆ ಆವಾಗಲೂ ಕೂಡ ತುಂಬಾ ಚೆನ್ನಾಗಿರುತ್ತಂತೆ. ಫೈನಲಿ ರೆಡಿ ಮಾಡಿಕೊಟ್ರು, ತಿಂತಾಯಿದ್ದೀನಿ. ಬ್ಯಾಕ್ಗ್ರೌಂಡು ವಾಯ್ಸು ಟಿ ವಿನ ಹಾಕ್ಬಿಟ್ಟಿರೋದ್ರಿಂದ ಫುಲ್ಲು ಗಲಿಬಿಲಿಯಾಗಿ ಕೇಳಿಸ್ತಾ ಇತ್ತು, ನಾವು ನೋಡಿಕೊಂಡೇ ಇರಲಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇರೋದು. ನೋಡಿ, ತುಂಬಾ ಚೆನ್ನಾಗಿದೆ. ಹ್ಞೂ ಅಂತ ಇದ್ದೀನಿ. ನನ್ನ ಮಗ ಕೂಡ ಅದನ್ನೇ ಹೇಳ್ತಾ ಇದ್ದ. ನೋಡಿ ಹೆಂಗೆ ವೀಡಿಯೋ ಮಾಡಿಕೊಡ್ತಾ ಇದ್ದಾನೆ ಅವನು. ಮಮ್ಮಿ ನಾನು ನಿಮ್ಮ ಫೋನಲ್ಲಿ ಮಾಡ್ತೀನಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಫೋನಲ್ಲಿ ಮಾಡ್ತಾಯಿದ್ದ. ತುಂಬಾ ಇಷ್ಟ ಆಯಿತು.
ಫ್ರೆಂಡ್ಸ್, ಇವರು ನಮ್ಮ ಅಮ್ಮ ನಂಗೆ ತಿನ್ಸಾಕ್ ಬರ್ತಾರೆ.
ನೋಡಿ,
ಹೂವಿನ ಬಾಣದಂತೆ ಯಾರಿಗೆ.
ಫೈನಲಿ ಕೈಮಾ ಸಾಂಬಾರು ರೆಡಿ ಆಯಿತು. ಇವಾಗ ಊಟ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. Thank you so much ಪುಟ್ಟಿಯಕ್ಕ, ಈ ರೆಸಿಪಿನ ನನಗೆ ಇಷ್ಟ ಆಗೋ ಥರ ಮಾಡಿಕೊಟ್ಟಿದ್ದಕ್ಕೆ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ಬೈಕೆಯೊಂದಿಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಮಗನ ಸಾಂಗು ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ತಿಳಿಸಿ.